ಅಗಳೆ ಅಗಳೆ ಈ ಕ್ವಾಣ ನೋಡಿ. ಹ್ಮ್ ಹುಲ್ ಮೇಯ್ತಾ ಇರೋದ ಬಣವೆಗಳದೆಲ್ಲನ. ಅಯ್ಯ ಉಜ್ಜ ಉಜ್ಜ ಉಜ್ಜ, ಅವನೆಲ್ಲನ ತಂದು ದನ ಕರುಗಳ್ಗಂತೂ ಒಟ್ಕೊಂಡಿದ್ರಿ, ಕ್ವಾಣದೊಂದು ತಲುಪಿದ್ದೋಗುತ್ ಕಣ. ಹುಚ್ಚ ಹುಜ್ಜ ಹುಜ್ಜ, ಯಪ್ಪ ಯಪ್ಪ ಯಪ್ಪ, ಅಗಳೆ ಯಾಕ ಮುಂದಕ್ಕೆ ಬತ್ತೈತಿ? ಉಜ್ಜ ಉಜ್ಜ ಉಜ್ಜ, ಇನ್ನು ಹತ್ರ ತಿರ್ಕೊಂಡು ಹೋಗೋದು, ಇನ್ನೂ ಇತ್ತು ಬರುತ್ತೆ. ಹ್ಞೂ ಉಜ್ಜ. ಅಗಳಪ್ಪ, ಯಾಕ ಹತ್ರಕ್ಕೆ ಬತ್ತೈತೆ? ಅಯ್ಯ ಶಿವನೇ, ಅಗಳೇ ಗುದ್ದಕ್ಕೆ ನನಗೆ ಬತ್ತೈತೆ. ಅಯ್ಯ ಸುಡ್ಗಡ ಹತ್ರಕ್ಕೆ ಬತ್ತೈತೆ. ಅಯ್ಯಯ್ಯಪ್ಪ ಅಯ್ಯಯ್ಯಪ್ಪ, ಓಡೋಗ್ತೀನಿ. ಅಗಳು ಯಾಕ ಓಡಿಸ್ಕೊಂಬರಂಗ್ ಕಾಣ್ತೈತಿ. ಅಯ್ಯ ಶಿವನೇ, ಅಯ್ಯ ಶಿವನೇ, ಯಮ್ಮ, ಯಾಕ ಓಡಿಸ್ಕೊ ಬತ್ತೈತೆ? ಅಯ್ಯೋ ಶಿವನೇ, ನಾನೆಲ್ಲ ಹೊಡಿಯಕ್ಕೆ ಹೋದ್ನೋ ಏನೋ. ಅಲೆ ಮಸ್ತ ಗುದ್ದೈತೆ ಅಂತಾರೆ ಊರಾಗೆ, ಯಾರ್ಯಾರನ್ನ ಗುದ್ದೈತೆ ಅಂತಾರೆ. ಅಯ್ಯೋ ಶಿವನಿ, ಅಯ್ಯೋ ಶಿವನಿ, ಓಡೋಗ್ಬೇಕು. ಅಯ್ಯೋ ಶಿವನಿ, ಬತ್ತೈತೆ ಸುಡ್ಗಾಡು. ಅವಳಮ್ಮ ಬತ್ತೈತೆ, ಓಡಿಸ್ಕೊಂಡು ಬತ್ತೈತೆ. ಅಯ್ಯೋ ಶಿವನೇ, ಓಡೋಗ್ಬೇಕಂತಾಯಿ. ಅಯ್ಯಪ್ಪ, ನಾ ಸುಮ್ಮನಿದ್ರು ಇರ್ತಿದ್ದೆ, ಹೊಡಿಯಕ್ಕೆ ಹೋಗಿ ನೋಡಿ ಎಂತ ಕೆಲಸ ಮಾಡ್ಕೊಂಡೆ. ಅಯ್ಯಪ್ಪ, ಓಡಿಸಿ ಬತ್ತೈತೆ, ಓಡೋಗ್ಬೇಕು. ಅಗಳೇ ಓಡಿಸಿ ಬತ್ತೈತೆ. ಅಯ್ಯೋ ಶಿವನೇ, ಅಯ್ಯೋ ಶಿವನೇ, ಇದು ಯಾಕಪ್ಪ ಹಿಂಗೆ ಓಡಿಸ್ಕೆ ಬರುತ್ತೆ? ಯಾರ್ಯಾರು ಇಲ್ಲಿ ಗಂಡಸ್ರು ಇಲ್ಲ, ಹೊಡಿತಾರೆ ಹಿಂಗೆ ಅಂತಂದ್ರೆ ಯಾರ್ಯಾರು ಗಂಡಸ್ರು ಕಾಣಲ್ವಲ್ಲಪ್ಪ. ಯಪ್ಪ, ಇವಾಗ ಎತ್ಲ ತಪ್ಪಿಸ್ಕೊಂಡು ಹೋಗ ನಮ್ಮಂಗೆ ಆಗ್ತೈತೆ. ಅಗಳೇ ಹತ್ರಕ್ಕೆ ಬರಂಗೈತೆ ರಾಮ. ಅಯ್ಯಯ್ಯಪ್ಪ, ಓಡಕ್ಕಾಗಲ್ಲ ನನ್ಗಂತೂ. ಅಯ್ಯೋ ಶಿವನೇ, ಅಯ್ಯಪ್ಪ, ಓಡಕ್ಕಾಗಲ್ಲ ನನ್ಗಂತೂ. ಯಾರ್ಯಾರು ಗಂಡಸ್ರು ಇಲ್ವಲ್ಲಪ್ಪ ಇಲ್ಲಂತೂನು. ಏ ಲಸ್ಮಕ್ಕ, ಲಸ್ಮಕ್ಕ, ಏ ಬಾರ್ ಹುಡ್ಗಿ ಇಲ್ಲಿ. ಅಗಳೇ ಯಾಕ ಜೇಕೈನ್ ಕ್ವಾಣ ಓಡಿಸ್ಕೊಂಬತ್ತೈತೆ? ಗೊರಮ್ಮ ಗೊರಮ್ಮ, ಬಾರೆ, ಕ್ವಾಣ ನೋಡಿ ನೋಡಿ, ಕ್ವಾಣ ನನ್ನೇ ಓಡಿಸ್ಕೊಂಬತ್ತೈತೆ. ಹ್ಞೂ, ಅಲ್ಲಿ ಇವರು ಸಾಕಮ್ಮರ ಬಣವೆಗೆ ಹುಲ್ ತಿಂತ ಇತ್ತು. ನಾನು ಜಂತ ಹೊಡೆದೆ, ಅವಾಗಿಂದ ಅಲ್ಲಿಂದ ಓಡಿಸ್ಕೊಂಬತ್ತೈತು ಅಡಿಗೆ ಗೌರಮ್ಮ. ಏ ಅದು ಒಳದಲ್ಲಿ ಕ್ವಾಣ, ಬಾ ನಮ್ಮ ಮನೆಯಕ್ಕೆ ಬಾ ಇಲ್ಲಿ ರಪ್ಪನ. ಹ್ಞೂ, ಅಯ್ಯಪ್ಪ, ಸುಮ್ಮನೆ ಹೋಗುತ್ತೆ. ಅಯ್ಯೋ ದೇವ್ರೆ, ಅದು ಅಡಿಯಕ್ಕೆ ಹೋದ್ರೆ ಅದು ಓಡಿಸ್ಕೊಂಬರುತ್ತೆ. ಹ್ಞೂ, ನೀನು ಯಾಕೆ ಅದು ನಡಿಯಕ್ಕೆ ಹೋಗಿದ್ದೆ? ಬರಿತಾಯಿ ನಮ್ಮ ಮನೆಯಕ್ಕೆ.
ಉಜ್ಜ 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 ಉಜ್ಜ.
ನೋಡು, ಮಂಜಣು ಜಂತ ಹೊಡೆದಿದ್ಕೆ ಅದೇ ಹೋಗಿದ್ದೆ. ಈ ಕ್ವಾಣ ನನ್ನಾದ್ರಂಗೆ ಹೆಂಗ್ ಓಡಿಸ್ಕೊಂಬಂತು.
ಜೇಕಯ್ಯೋ, ನೀನು ಕೆಂಪನ್ ಸೀರೆ ಉಡ್ಕೊಂಡಿದ್ದಲ್ಲ ಅದಕ್ಕೆ. ಹ್ಞೂ, ಕೆಂಪನ್ ಸೀರೆ ಉಡ್ಕೊಂಡು ಈಗ ಪಣ ಪಣ ಹೊಡಿಯಕ್ಕೆ ಹೋಗ್ಬಾರ್ದು. ಹ್ಞೂ, ಅವಕ್ಕೆ ಕೆಂಪನ್ ಸೀರೆ ನೋಡ್ದೊಟ್ಟು ರಾಂಗ್ ಆಗ್ತವೆ. ಹ್ಞೂ, ನೋಡು, ನಾನು ಹೊಡ್ದಿತ್ತು.
ಏ ಹೋಗತ್ತ, ನನಗಂತೂ ಬೈವಾದಂಗಾಗಿತ್ತು ಕಣ. ಅಯ್ಯಪ್ಪ, ಸಾಕಮ್ಮರ್ ಬಣವೆಗೆ ಹುಲ್ ತಿಂತಿತ್ತು, ನಾನು ಸುಮ್ಮನಿದ್ರು ಇರ್ಬೋದಾಯ್ತು. ಉಜ್ಜಾಗ್ತ ಹೊಡೆದೆ. ಏ ನಂಗೆ ಅಯ್ಯಪ್ಪ, ಅಲ್ಲಿಂದ ತರ್ಮಿಕೆಂಬಂತ ಕಣ. ಹ್ಞೂ, ಅಲ್ಲಿಂದ ಓಡಲೇ ಬಂದೆ. ಯಾಕ ಮಂಜಣ್ಣ ಹಿಂಗ್ ನಿಂತ್ಕೊಂಡಿದ್ರ?
ಏ ಯಾಕಿಲ್ಲ ಕಣ್ಲಸ್ ಮಕಯ್ಯ. ಹ್ಞೂ, ಜೇಕೈನ ಕ್ವಾಣ ಓಡಿಸ್ಕೊಂಬಂತಂತೆ, ಅದಕ್ಕೆ ನಾನು ಇಲ್ಲಿ ನಿಂತ್ಕೊಂಡಿದ್ದ ಹೊಡೆದೆ. ಅದಕ್ಕೆ ನನ್ನ ಓಡಿಸ್ಕೊಂಬಂತ ಅಲ್ಲಿಂದ ನಮ್ತ ಹೇಳ್ತಿತ್ತು. ಹ್ಞೂ.
ಅಲ್ಲ ಅಲ್ಲ ಕಣೆ ಜಯಕಾಯ, ಆ ಕ್ವಾಣನ್ಯಾಕೆ ಮುಟ್ಟಕ್ಕೆ ಹೋಯ್ದ್ದಿ? ಹಾಂ, ಅದ್ಯಾಕೆ ನೀನು ಅದ್ರ ಸವಸಕ್ಕೆ ಯಾಕೆ ಹೋಯ್ದ್ದಿ? ಏ ಲಸ್ಮಕ್ಕ, ನಾನು ಯಾಕೆ ಅದನ್ನ ಮುಟ್ಟಕ್ಕೆ ಹೋಗಂತ ಗೆತ್ತ. ಹ್ಞೂ, ಅಲ್ಲಿ ಸಾಕಮರ್ ಬಣ್ವೆಗೆ ಹುಲ್ ತಿಂತಿತ್ತ, ನಾನು ಸುಮ್ಮನಿದ್ರು ಇರ್ತಿದ್ದೆ. ಅತ್ಲಾಗ ಯಾತ್ಕ ಹೋಗಿದ್ದೆ, ಹುಲ್ಲೆಲ್ಲ ತಿಂತೈತಲ್ಲ, ಹುಲ್ಲು ಹುಲ್ಲೆಲ್ಲ ಈರಾ ಈಡಾಡುತ್ತಿ ಅಂತ ಹೇಳಿ ಓಡಿದ್ದಿ. ಹ್ಞೂ, ಏನು ಅಲ್ಲಿಂದ ತರ್ಮಿಕೊಂಡು ಬಂದು ಕಣಿ. ಅಯ್ಯಪ್ಪ ದೇವ್ರಿ, ಎದ್ನ ಬಿದ್ನ ಮಂಗ ಓಡ್ ಬಂದೆ ಕಣೆ. ಯಮ್ಮ ಬೋಲ್ ಬೈವದಂಗಾತು. ಹೇ ಹೋಗು, ಸುಸ್ತಾಗುತ್ತೆ. ಹ್ಞೂ ಅಯ್ಯಪ್ಪ ದೇವ್ರಿ. ಹ್ಞೂ, ಹೆಂಗೆ ಹೆಂಗೆ ಬಂದು ಗೌರಮ್ಮರ ಮನೆಗೆ ಹೋಗಿದ್ಕೆ ಅದೇ ಓತು. ಹ್ಞೂ, ಬಂದು ಮಂಜಣ್ಣ ಬೇರೆ ಹೊಡ್ದ, ಅದೇ ಓತ್ ಕಣೆ ಲಸ್ಮಕ್ಕ. ನೀನು ನೋಡಿ ತಾಯಿ, ಒಂದಿಟ್ಟು ತಿಂದ್ರು ತಿಮ್ಮದು. ಹಾಂ, ಅದು ಊರಿಂದು ಕ್ವಾಣ ಎಲ್ಗೋಗುತ್ತಿ, ಅದು ಕರಿಯಮ್ಮನ ಕ್ವಾಣ. ಹ್ಞೂ, ದೇವ್ರಿಗೆ ಬಿಟ್ಟಿರೋ ಕ್ವಾಣ, ಅದನ್ನ ಒಡಿಯಕ್ಕೆ ಹೋಗ್ಬೇಡ, ಅದು ರಾಂಗ್ ಆಗುತ್ತೆ ಹೊಡ್ದೋಟುನು. ಹ್ಞೂ, ಒಂದ್ಸತಿ ಏನೋ ಸೇಡಿಕೊಂಡ್ರೆ ಅಷ್ಟೇ ಜೇಕಯ್ಯವು. ಹ್ಞೂ, ಒಂದ್ಸತಿ ನೀನು ಏನಾನ ಹೊಡ್ದಿರೋದು ಏನಾನ ಒಂದ್ಸತಿ ನೋಡ್ಕೆ ಬಿಟ್ರಿ ನೀನೆಲ್ಲ ಕಾಣು ಏನಿಲ್ಲ. ಹ್ಞೂ, ಓಡಿಸ್ಕೊಂಬಂದ್ಬಿಡ್ತದ ಕರಿಯಮ್ಮನ ಕ್ವಾಣ, ಮೊದಲೇ ಒಳ್ಳೇದಲ್ಲ. ಹ್ಞೂ, ತಾಯಿ ನಮ್ಮಮ್ಮ ಕರಿಯಮ್ಮ ತಾಯಿ ಒಳ್ಳೇಳಲ್ಲ. ಅಲ್ಲ, ನನ್ನ ಓಡ್ ಬತ್ತೈತಿ ಗೌರಮ್ಮ ಗೌರಮ್ಮಮ್ಮ ಲೋಸ್ಮಕ್ಕ ಲೋಸ್ಮಕ್ಕ ಅಂತೈತಿ. ನಾನು ಅದಕ್ಕೆ ಬಂದು ಬಾರಿ ತಾಯಿ ಅಂತ ನಮ್ಮ ಮನೆಗೆ ಕರ್ಕೊಂಡು ಅದೇ ಓಡೋದಿ. ಹ್ಞೂ, ಒಳಗೆ ಕರ್ಕೊಂಡು ಹೋಯ್ತು ಬಿಟ್ಟೈತಿ, ಇಲ್ಲಂದ್ರೆ ಏನಿಲ್ಲ. ಇವತ್ತು ಜಯಕಾಯಿ ಸರಿಯಾಗಿ ಮಾಡೋದು ಕ್ವಾಣ. ಅಲ್ಲೋ, ಒಂದಿಟ್ಟು ತಿಂದ್ರು ತಿಂಬತ್ ನಿನ್ಗೆ ಯಾಕೆ ಕಂಡರ್ ಬಣಿಗಳು ಏನು ಅವು ಎತ್ತೋಗ್ತವೆ ದೇವ್ರಿಗೆ ಬಿಟ್ಟಿರೋ ಕ್ವಾಣಗಳು. ಹ್ಞೂ, ತಿಂದ್ರು ತಿಂತಾವೆ, ನಿನ್ಗೆ ಯಾಕೆ ಬೇಕು ಒಂದಿಟ್ಟು ಕಂಡಾರ್ ಬಣಿವೆ ತಿಂದ್ರು ತಿಂಬುತ್ತಿ, ನಿನ್ ಬೋರೇ ಇತ್ತೋಗ್ ತಲೆ ಕೆಡಿಸಿ ಮತ್ತೆ ಕಣೆ ಜಯಕಾಯ. ಹ್ಞೂ, ಅದನ್ನೇ ಕೊಡಿಯಕ್ಕೆ ಹೋಗಿದ್ದಾತು. ಹ್ಞೂ, ಇವತ್ತು ನೋಡಿ ಸರಿಯಾಗಿ ಮಾಡದ ಆ ಭಾಗ್ಯ ಮುಂದೆ ಹಂಗೆ ಮತ್ತೆ. ಹ್ಞೂ, ಅವಳು ಹಂಗೆ ರಾಗಿ ಹೊಲ್ದಕ್ಕೆ ಹೋಗುತ್ತೆ ಅಂತ ದಿನ ಹೊಡಿಯಕ್ಕೆ ಬರೋಳು, ಅವಳೆಲ್ಲ ಕಮ್ಮಕ್ಕೆಲ್ಲ ಅಟ್ಟಿಸ್ಕೊಂಡು ಹೋಗುತ್ತೆ. ಹ್ಞೂ, ಅಲ್ಲ, ಅವನ್ನ ಎದ್ರಕ್ಕೆ ಮಕ್ಕ ಹೋದ್ರೆ ಸುಮ್ಮನೆ ಬಿಡ್ತಾವ ಕ್ವಾಣಗಳು ಏನಿಲ್ಲ. ನೀನು ಮೊದಲೇ ಕೆಂಪನ್ ಸೀರೆ ಉಟ್ಕೊಂಡಿದೀಯ. ಹ್ಞೂ, ಕೆಂಪನ್ ಸೀರೆ ಉಟ್ಕೊಂಡಿರೋದಕ್ಕೂ ಅದಕ್ಕೂ ಇನ್ನೂ ರಾಂಗ್ ಆಗ್ಬಿಟ್ಟೈತಿ.
ಏ ಹೊಡ್ಯಕ್ಕೆ ಹೋಗ್ಬಾರ್ದು ಯಾಕೋ ಆಲೇನೆ ಒಂದು ಇಬ್ಬರು ಮೂವರು ಗುದ್ದೈತಂತೆ ನಮ್ಮ ಊರಾಗೆ.
ಹ್ಞೂ, ಅವರು ಕುಮಾರಪ್ಪನಿಗೆ ಬೇರೆ ಗುದ್ದೈತಂತೆ, ಅವನು ಹಂಗೆ ಅಂತಿ. ಹ್ಞೂ, ಹೊಲ್ದಕ್ಕೆ ಹೋಗುತ್ತೆ ನಮ್ಮ ತಯ್ಯೋಳಿ ಎಮ್ಮೆ ತಕ್ ಬರುತ್ತಾಗ್ಲಲ್ಲ ನಮ್ಮ ತಯ್ಯೋಳಿ ತರ್ತ ಮಿಕ್ಕೊಂಡು ಒಯ್ಯಕ್ಕೆ ಒಯ್ದ್ನಂತೆ. ಹ್ಞೂ, ಅವ್ನು ಕುಮಾರಪ್ಪನ ಗುದ್ದಿ ಐತಂತೆ. ಹ್ಞೂ, ಚಂದ ಕಾಣ ಮಗ ಏನು ಹಂಗೇನು ದಣ್ಣೆ ತಂಡು ಇಕ್ಲ ಇಕ್ಕನು ಮತ್ತೆ ಕರಿಯಮ್ಮ ತಾಯಿ ಮಾತ್ರ ಸುಮ್ಮನೆ ಬಿಡ್ತಾಳೇನಪ್ಪ ಅವಳು. ಹ್ಞೂ, ಮೊದ್ಲೇ ಅದು ಕರಿಯಮ್ಮ ತಾಯಿ ಕ್ವಾಣ.
ಏ ಅವಾಜ್ನು ಹಂಗೆ ಹೊಡಿತಾನ ಕಣ ನಮ್ಮಂತ ರಂಗಜ್ಜ. ಹ್ಞೂ, ಅವನು ಅವ್ರ ಎಮ್ಮೆ ತಕ್ಕ ಬರುತ್ತೆ ಪಾಣ ನಮ್ತ ಸರಿಯಾಗಿ ಇಕ್ಲಾಡ್ಸ್ಕೊಂಡು ಇಕ್ತಾಕ ಹೋಗ್ತಾನೆ. ಆ ಅಜ್ಜನ ಒಂದು ಒಂದಲ್ಲ ಒಂದಿನ ತಗ್ಲಿಕ್ಕೆ ಮತ್ತು ನೋಡು. ಹ್ಞೂ, ಆ ಅಜ್ಜನ ಹಂಗೆ ಏನು ದಪ್ಪ ದಣ್ಣೆ ತಾಂಡು ಇಕ್ಲಿಕ್ಕಕ್ಕೆ ಹೋಗ್ತಾನೆ ಹಂಗೇನೆ. ಹ್ಞೂ, ಸರಿಯಾಗಿ ಗುದ್ದಬೇಕು ಕರಿಯಮ್ಮ ತಾಯಿ ತಿರ್ಕೊಂಡು.
ಹ್ಞೂ, ಮತ್ತೆ ಅವಳು ನೋಡತಕ್ಕ ನೋಡ್ತಾಳೆ ಕರಿಯಮ್ಮ ತಾಯಿ. ಹ್ಞೂ, ನೀನು ಸುಮಾರದ ಕರಿಯಮ್ಮ ತಾಯಿ ಅಲ್ಲ, ಅವಳೇನಿಲ್ಲ ಮನ್ಸು ಮಾಡ್ಬಿಟ್ರಿ. ಅಯ್ಯಯ್ಯಪ್ಪ, ಬೋದ್ ಮುಚ್ಚಿದ ಕೆಂಡ ಹಂಗೇನು ಲಸ್ಮಕ್ಕ ಅಯ್ಯಪ್ಪ ಕ್ವಾಣ ಬೋಲ ಹಂಗಾರೆ ಸ್ಟ್ರಾಂಗ್ ಅಲ್ಲೇನೆ. ಅಯ್ಯಮ್ಮ ದೇವ್ರೆ, ನಾನು ಏನೋ ಅಂದ್ಕೊಂಡು ಎದುರಿಗೆ ಹೋಗಿ ಕಡೆ ತಾಯಿ ಲಸ್ಮಕ್ಕ, ನಂದು ಅದೃಷ್ಟ ಸೆನಕೈತಿ ಅಮ್ಮಂಗಾಗುತ್ತಮ್ಮ ತಾಯಿ. ನೀನು ಹೇಳೋದು ನೋಡಿರಿ, ಎದುರು ನಿಂತ್ಕೊಂಡು ಹೊಡಿಯಕ್ಕೆ ಹೋಗಿದ್ದು ನಾನು ತಾಲ್ ಕೆಟ್ಟವಳು. ಅಯ್ಯಪ್ಪ, ನಾನು ಬುಗ್ಲಿ ಹೋಗತ್ತ.
ಅಯ್ಯ ಯಪ್ಪ, ಎದ್ರಿ ನಿಂತ್ಕೊಂಡು ಹೊಡಿಯಕ್ಕೆ ಹೋಗಿದ್ದಿ ಅಲ್ಲ, ಎದ್ರಿ ನಿಂತ್ಕೊಂಡು ಯಾರು ದನ ಕರುಗಳ್ನ ಯಾರು ಹೊಡಿತಾರೆ ಹೇಳಿ ಜಯಕಯ್ಯ? ಹಿಂದ್ ನಿಂತ್ಕೊಂಡು ಹೊಡಿತಾರಮ್ಮ. ತೀರ ಒಂದು ಕೋಲ್ ತಕೊಂಡು ಹಿಂದ್ ನಿಂತ್ಕೊಂಡು ಉಜ್ಜ ಅಂದಿದ್ರು ಪರವಾಗಿಲ್ಲ. ಹ್ಞೂ, ಕೈಯಾಗ ದೊಣ್ಣೆಲ್ದಲ್ಲಿ ಬರೀ ಕೈಯಾಗ ಅಮ್ಮಂಗಿಲ್ಲ. ಹ್ಞೂ, ಕೈಯಾಗಂದ್ರೆ ಅಷ್ಟೇನಿ ತರ್ ಮಿಕ್ಕೊಂಬತ್ತಾವಿ. ನೀನೇನೆ ತಾಯಿ ಈ ಸುಮ್ಮನಿರ್ದಾಲ್ದಲ್ಲೇನೆ ಇರುವೆ ಬಿಡ್ಕೊಂಡ್ರು ಅಮ್ಮಂಗಿ. ಏಯ್ ಪಟ್ಟೆಂದೆಂದು ಹೊಡಿಯಲ್ಲಮ್ಮ ತಾಯಿ. ತಾಯಿ ನಮ್ಮಮ್ಮ ಕರಿಯಮ್ಮ ತಾಯಿ, ತಪ್ಪತಮ್ಮ ತಾಯಿ, ತಪ್ಪತಮ್ಮ ತಾಯಿ, ಏಪ್ಪ ತಪ್ಪತಮ್ಮ, ಈ ಪಟ್ಟೆಂದೆಂದು ಹೊಡಿಯಲ್ಲ ತಾಯಿ ನಿನ್ನ. ಎಲ್ಲಾನ ತಿನ್ನು. ಹ್ಞೂ, ಯಾರೊಲ್ದಾಗ ನಿಮಗೆ ಯಾರು ಬಣ್ಮ್ಯಾಗನ ತಿನ್ನಮ್ಮ ತಾಯಿ, ಕರಿಯಮ್ಮ ತಾಯಿ, ತಪ್ಪತಮ್ಮ ತಾಯಿ, ತಪ್ಪತಮ್ಮ. ಮಂಗ್ಳಾರ್ ಹೋಗಿ ಕರಿಯಮ್ಮ ಗುಡಿಯಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಬ. ಹ್ಞೂ, ತಪ್ಪತಮ್ಮ ತಾಯಿ, ಹೊಡೆದಿದ್ದು ಅಂತ ಹೇಳಿ.
ಅವೇನಿಲ್ಲ ಲಸ್ಮಕಯ್ಯ, ಸೇಡಿಕ್ಕೆ ಬಿಟ್ರೆ ಏನಿಲ್ಲ, ಎಲ್ಲಿಗೋದ್ರು ಬಿಡಲ್ಲ. ಹ್ಞೂ, ನೀನು ಎಲ್ಲಿ ಮನೆ ಮ್ಯಾಗ ಕತ್ಕೊಂಡ್ರು ಬಿಡಲ್ಲ, ಮನೆನೇ ಕೆಡ್ಬಿಡ್ತಾವ ಅಂಥವು. ಸೇಡಿಕ್ಕೆ ಬಿಟ್ಟರೆ ಏನಿಲ್ಲ. ಹ್ಞೂ, ಬಾಣ ಬೋಲು ಎಲ್ಲೋದ್ರು ತಿರ್ಗಿ ನೀನು ಎಲ್ಲಿ ಅಮಿಕೆಡಿದ್ರು ಬಿಡಲ್ಲ ಬಿಡು.
ಯಾಕೆ ಮಕೋ ಹಿಂಗೆ ಮಾತಾಡ್ತಿರೋ? ಏ ಯಾಕಿಲ್ಲ, ನಮ್ಮ ಜಯಕೈನ ಕ್ವಾಣ ಹೊಡಿಸ್ಕೊಂಬಂದಿತ್ತಂತೆ, ಅದಕ್ಕೆ ಬುಸ್ ಕರ್ಕೊಂಡು ಓಡ್ ಬಂದವಳಿ. ಅದಕ್ಕೆ ಹೊಡಿಬೇಡ ಕಣೆ ತಾಯಿ, ಅದೇನಿಲ್ಲ ಕರಿಯಮ್ಮ ತಾಯಿ, ಕ್ವಾಣ ಕರಿಯಮ್ಮಗೆ ಬಿಟ್ಟಿರೋದು ಅದು ಊರಾಗೆ ಏನಿಲ್ಲ, ಓಡಿಸ್ಕೊಂಡು ಸರಿಯಾಗಿ ಗುದ್ಬಿಡುತ್ತೆ, ತಿರ್ಗಿ ಎಲ್ಲೋದ್ರು ಬಿಡಲ್ಲ, ಹಂಗ ಎಲ್ಲನ ಕಮಕೆಲ್ಲಿ ನೀನು ಹೊಟ್ಟಿಸ್ಕೊಂಬರುತ್ತೆ ಅಂತ ಹೇಳ್ತಿದ್ದೆ. ಹ್ಞೂ, ಕ್ವಾಣ ನೋಡಿಯಕ್ಕೆ ಒಯ್ದ್ಲಂತೆ ಅಲ್ಲಿ ಯಾರ ಬಣ್ವಾಗ ಸಾಕಮಾರ್ ಬಣ್ವೆಗೆ ಹುಲ್ ತಿಂಬದಂತೆ, ಅದು ನೋಡಿಯಕ್ಕೆ ಒಯ್ಯಳು ನೋಡಮ್ಮ, ಸುಮ್ಮನೆ ಬರ್ದಾರ್ದೇನೆ. ಅವ್ರ ಬಣ್ವೆಗಳ್ದೊಂದು ಇಟ್ಟು ತಿಂದ್ರು ತಿಂಬೋದೇನು, ಅದಿನ್ ತಿಂಬೋದು ಇನ್ಯೋಡ್ ತಿಂಬೋದು ಅದೊಂದು ಕ್ವಾಣ. ಅಯ್ಯಯ್ಯಮ್ಮ ತಾಯಿ ನಮ್ಮಮ್ಮನ ಎದುರಾಕೇನ್ರಿ ಏನಿಲ್ಲ. ಹ್ಞೂ ನೇಮ ಯಾಕೆ ಹೊಡಿಯಕ್ಕೆ ಹೋಯ್ದೆ ಸುಮ್ಮನೆ ಬರೋದ? ನಾನು ಬಣ್ಣಗಳು ಧೂಳ್ ತಿಂತಿತ್ತ, ನಾ ಸುಮ್ಮನೆ ಬರ್ದಾರ್ದಲೇನೆ ಉಜ್ಜ ಅನ್ನಮ್ಮ. ಹ್ಞೂ, ಹೋಗೆ ತಾಯಿ ಅಲ್ಲಿಂದಾನೆ ಯಪ್ಪ ಎದ್ನ ಬಿದ್ನಮ್ಮಂಗೆ ಬಸ್ ಕರ್ಕೊಂಡು ಓಡ್ ಬಂದೆ ಕಣ್ಣಿಂಗಜ್ಜಿ. ಅಯ್ಯಯ್ಯಮ್ಮ ತಾಯಿ ಹಂಗೆ ಓಡ್ ಬಂದೆ ಬಿಡು. <laughs> ನೋಡಮ್ಮ, ಇವಳು ಸುಮ್ಮನೆ ಬರೋಕ್ಕಾಗ್ದಲ್ಲ, ಯಾರು ಇರ್ಲಿಲ್ವೇನಾದ್ರು ಮಾತಾಡ್ಸಕ್ಕೆ ಕ್ವಾಣ ನೋಡಿ ಅವಳೆಲ್ಲ ಅದಕ್ಕೇನೆ ಕ್ವಾಣ ನೋಡಿ ಯಾಕೋ ಅವಳು ನಿಂಗಜ್ಜಿ. ಹೆಂಗ ಮಂಜಣ್ಣ ಬಂದಂತೆ. ಹಾಂ, ಗಂಡಸ್ರಿಗೆ ಒಂದಿಟ್ಟು ಹೆದರಿಕೆ ಮುಚ್ಚಿ. ಹಾಂ, ಅದಕ್ಕೇನೆ ಮಂಜಣ್ಣ ಉಜ್ಜ ಅಂದವನೇ ಹೋಗೈತೆ. ಗೌರಮ್ಮರ ಮನೆಗೆ ಹೋಗಿ ಹಾಕೊಂಡವಳಿ. ಇಲ್ಲಾಂದ್ರೆ ಏನಿಲ್ಲ ಇವಜ್ಜೆ ಅಕ್ಕ ಇನ್ನ ಸರಿಯಾಗಿದ್ ಮಾಡೋದು ಇವತ್ತು ಕ್ವಾಣ. ಹ್ಞೂ, ಏನಿಲ್ಲ ಸರಿಯಾಗಿ ಗುದ್ಬಿಡೋದು. ಏ ಹೋಗು ಯಮ್ಮ ಜಯಮ್ಮ, ಕ್ವಾಣ ಸಮಸ್ಕೋಬೇಡ್ಕಣೆ. ನಾನು ನಮ್ಮ ಅಂತಕ್ ಬಂದ್ರೆ ತಾಯಿ ನಮ್ಮಮ್ಮ ಹೋಗಮ್ಮ ಕರಿಯಮ್ಮ ತಾಯಿ ಹೋಗು ಅಂತ ಕೈ ಮುಗಿತ್ನಿ. ನಾನು ಕ್ವಾಣ ಪಾಣ ಮಾಡಿಯಕ್ಕೆ ಹೋಗಲ್ಲ. ಏ ಹಿಂಗೇನೆ ಒಬ್ಬ ಮೊದಲು ನಮ್ಮ ಕಾಲದಾಗ ಯಾವಾಗ್ಲಂತೆ ಯಾರೋ ಒಬ್ಬ ಹೊಲ್ದಾಗ ಮೇಯಕ್ಕೆ ಬರುತ್ತೆ ಕರಿಯಮ್ಮನ ಕ್ವಾಣ ಅಂತ ಹೇಳಿ ಮಳ್ಳ ಗುಂಡಿ ತೋರಿಸ್ಬಿಟ್ಟು ಬಾವಿನಂಗೆ ತೋರಿಸಿ ಮುಚ್ಚಿದ್ನಂತೆ ಮಣ್ಣಾಕಿ. ಅದ್ರಗಳಿಂದ ಕೊಡಿಕೊಂಡಿದ್ದು ಅವ್ನು ಎಲ್ಲಿಗೋದ್ರು ಬಿಡ್ದಂಗೆ ಮಾರುದ್ ಮ್ಯಾಕ್ ಹೋಗಿ ಕೂಕೊಂಡಿದ್ದಂತೆ. ಮಾರುದ್ ಮ್ಯಾಕ್ ಹೋದ್ರು ಬಿಡ್ದಂಗೆ ಓಡಿಸಿ ಅವನೇನಿಲ್ಲ ಇಲ್ಲೋಡು ಕೊಮ್ನಗಳಿಂದ ಒಟ್ಟು ಹೊಟ್ಟೆ ಎಲ್ಲ ಬಗದ್ಬಿಟ್ಟು ರಕ್ತ ನಿಕ್ಕೊಂಡಿತ್ತಂತೆ. ಹ್ಞೂ, ಕರಿಯಮ್ಮ ತಾಯಿ ಏನಿಲ್ಲ ಬೂದ್ ಮುಚ್ಚಿದ್ ಕೆಂಡ. ಹ್ಞೂ, ಬೋಲು ಒಳ್ಳೆ ನಮ್ಮ ತಾಯಿ ಅಲ್ಲಮ್ಮ ತಾಯಿ, ಕರಿಯಮ್ಮನ ತಾಯಿ ಸಾವಸ್ಕ್ ಹೋಗ್ಬಾರ್ದು. ಹ್ಞೂ, ಮತ್ತೆ ಸುಮ್ಮನೆ ಬಂದರೆ ಕೈ ಮುಗಿದು ಸುಮ್ಮನೆ ಹೋಗ್ತಾಳೆ ತಾಯಿ ನಮ್ಮಮ್ಮ. ನಾವೇನ ಉಜ್ಜ ಪಜ್ಜ ಅಂತ ಹೊಡಿಯಕ್ಕೆ ಹೋದ್ರೆ ಅಷ್ಟೇನೆ. ಹ್ಞೂ, ತಿಳ್ಕೊಂಡು ಸರಿಯಾಗಿ ನನ್ನೇ ಹೊಡಿತೀರ ನೀವು ಅಂತಾಳೆ. ಹ್ಞೂ, ಕರಿಯಮ್ಮ ತಾಯಿ ಬೋಲು ಒಳ್ಳೆಳಲ್ಲ, ನಾನು ಅತ್ಯಮ್ಮ ತಾಯಿ, ನಾನು ಹಂಗೆ ಕೈ ಮುಗಿತೀನಿ. ಹೋಗು ತಾಯಿ ನಮ್ಮಮ್ಮ, ಹೋಗಮ್ಮ ಹೋಗಮ್ಮ ಅಂತೀನಿ. ಹ್ಞೂ.
ಏ ನಾನು ಹಂಗೆ ಕೈ ಮುಗಿತ್ ನಮ್ಮ ಇಪ್ಪಟ್ಟು ಉಜ್ಜ ಪಜ್ಜ ಅಂತ ಹೊಡಿಯಕ್ಕೆ ಹೋಗಲ್ಲ, ನಾನು ಸುಮ್ಮನಿದ್ರು ಇರ್ತಿದ್ದೆ.
ಅವಾಗ ಹಂಗೆ ಮಾಡಿತ್ತು ಅಂತ ಹೇಳ್ತಾರಲ್ಲ ನಿಂಗೆ ಅಜ್ಜಿ, ಯಾವ್ದಾನ ದೊಡ್ಡ ಕೋಣ ಇತ್ತಂತಲ್ಲಿ?
ಹ್ಞೂ, ಅವಾಗ ಕೊಡಿದ್ರ ಆಲೇನಿ. ಹ್ಞೂ ಕ್ವಾಣನ ಅವಾಗ ಆಲೆ ಕೊಡಿದ್ರೆ ಹೇಳು ಅಂಥದ್ದು ದಟ್ಕೋಣ ಅಲ್ಲ, ಅದು ಸರಿಯಾಗಿತ್ತು. ಅವನು ಹೊಲ ಮೇಯಕ್ಕೆ ಬರುತ್ತೆ ಅಂತ ಗುಂಡಿ ತೋರಿಸ್ಬಿಟ್ಟು ಬಾವಿನಂಗೆ ತೋರಿಸಿ ಜೆ ಸಿ ಬಿ ಮುಚ್ಚಿದ್ನಂತೆ. ಕೊಡಿಕೆಂಡೆ ಮುಚ್ಚಿರೋದು ಕೊಡಿಕೆಂಡೆ ಇದ್ದಿತ್ತಂತೆ. ಹ್ಞೂ ಕೊಡಿಕೆಂಡೆದ್ದು ಸರಿಯಾಗಿ ಗುದ್ದಿತ್ತಂತೆ ಹೋಗಿ. ಅವನ್ನ ಮಾರದ ಮ್ಯಾಗ ಹತ್ತಿದ್ರು ಬಿಟ್ಟಿರ್ಲಿಲ್ಲ ಅಂತ ಮಾರನೆಲ್ಲ ಉಳ್ಸಿ ಅವ್ನೇನೆಲ್ಲಿ ಬಗದು ಬಿಡ್ತಂತೆ ಹೊಟ್ಟೆನೇನಿ ಹೊಟ್ಟೆನೆ ಬಗದು ಕೊಳ್ಳೆಲ್ಲ ಇಸಿಕ್ ಬರಂಗೆ ಮಾಡಿ ರಕ್ತ ನಿತ್ತೆಣಿತಂತೆ. ಹ್ಞೂ ಅಂತಾಳು ಕರಿ ತಾಯಿ. ಹ್ಞೂ ಹಿಂಗೆಲ್ಲ ಆಗೈತೆ ಅಂತ ಹೇಳ್ತಾರೆ. ಅಡ್ಗೆ ಹೋಗ್ಬೇಕಂಡ್ ಜಯಮ್ಮ. ಹ್ಞೂ ಏ ನಾನು ಹೊಡಿಯಲ್ಲ ಮತ್ತೆ. ಅಯ್ಯಪ್ಪ ನನಗೆ ಬೈ ಇವದಂಗೆ ಆಗ್ತೈತೆ, ಕಾಲು ಕೈಯಲ್ಲಿ ನಡುಗ್ತಾ ಇದ್ದಾವೆ. ಅಯ್ಯಪ್ಪ ಅದು ಓಡಿಸ್ಕೊಂಬಂದಿರೋದು ನೋಡಿರಿ.
ಹೊಡಿಯೋಕೋಬೇಡ ಜಕಯ್ಯೋ, ಇವೆಲ್ಲ ಸವಾಸ ಆಮೇಲೆ ಯಾಕೆ ಬೇಕು?
ಏ ಇಲ್ಲಪ್ಪ ಇಲ್ಲಪ್ಪ ಇಲ್ಲಪ್ಪ, ಇನ್ಮೇಲಿಂದ ಹೊಡಿಯಕ್ಕೆ ಹೋಗಲ್ಲ ಅಯ್ಯಪ್ಪ. ಇಲ್ಲಪ್ಪ ಸ್ವಾಮಿ, ನನಗೆ ಬೈ ಇವದಂಗಾತು, ಎಲ್ಲೋಡು ಕಾಲು ಕೈಯಲ್ಲಿ ನಡುಗ್ತಾ ಇದ್ದಾವೆ. ಹ್ಞೂ ಅಯ್ಯಪ್ಪ ನನಗಂತೂ ಪೀಜೋದಂಗಾತು ದೇವ್ರಾಣೆಗುನು. ಅವಳಿಗೆ ಯಾರು ಇರ್ಲಿಲ್ವೇನ ಅಲ್ಲಿ, ಯಾರನ್ನ ಮಾತಾಡ್ಸಾನಂತ ಕ್ವಾಣನ ಮಾತಾಡ್ಸಕ್ ಹೋಗ್ಯವಳಿ. ಕ್ವಾಣನ್ ಮಾತಾಡ್ಸಿ ಸರಿಯಾಗಿ ಇದು ಮಾಡ್ಕೊಂಡ್ ಬಂದವಳು ನಮ್ಮ ಜಯಕಾಯಿ. ಹ್ಞೂ ನೀವು ಅದಕ್ಕೆ ಹೋಗ್ಬೇಡ ತಾಯಿ, ಕಾಯಿ ತಾಯಿ ನಮ್ಮಮ್ಮ ಒಳ್ಳೆಳಲ್ಲ. ನೋಡಿದ್ರಲ್ಲ ವೀಕ್ಷಕರು, ನಮ್ಮ ಜಯಕಾಯ ಯಾರು ಇಲ್ಲ ಅಂತೇಳಿ ಕ್ವಾಣ ಬಣವೆ ಒಂದಿಟ್ಟು ಹುಲ್ ತಿಮ್ಮದಂತೆ. ನಮ್ಮೂರಾಗೆ ಕರಿಯಮ್ಮನ ಕ್ವಾಣ ಅಂತ ಬಿಟ್ಟವ್ರೆ, ಕರಿಯಮ್ಗೆ. ಹ್ಞೂ ಹಾಂ ದೇವ್ರಿಗೆ ಅಂತ ಬಿಡ್ತಾರೆ. ಹ್ಞೂ ಕ್ವಾಣನ್ನ ಅದನ್ನ ಒಡಿಯಕ್ಕೆ ಹೋಗ್ಯವಳಿ. ಮೊದಲೇ ಕರಿಯಮ್ಮ ತಾಯಿ ಒಳ್ಳೇಳಲ್ಲ. ಹ್ಞೂ ಉಜ್ಜ ಅಂತ ಹೊಡೆದೊಟ್ಟು ರಾಂಗ್ ಆಗ್ತಾಳೆ. ಕರಿಯಮ್ಮ ತಾಯಿ ಒಳ್ಳೇಳಲ್ಲ, ಕರಿಯಮ್ಮ ದೇವಿ. ಹ್ಞೂ ಅದಕ್ಕೆ ಜಯಕಾಯಿ ಸರಿಯಾಗಿ ಹೊಡಿಸ್ಕೊಂಬಂದವಳೆ. ಕ್ವಾಣ ಸರಿಯಾಗಿ ಹೊಡಿಸ್ಕೊಂಬಂದೈತಿ. ಹ್ಞೂ ಅವಳಿಗೆ ಸುಮ್ಮನೆ ಇರೋಕ್ಕಾಗಲ್ಲ, ಯಾರನ್ನ ಮಾತಾಡ್ತಾನಂತ ಹೋಗ್ತಾಳೆ. ಆ ಕ್ವಾಣ ನೋಡಪ್ಪ, ಯಾರು ಬಣವ್ಯಾಗ ಮೈಯದ ಇವಳಿಗೆ ಯಾಕೆ ಬೇಕಪ್ಪ ಸುಮ್ಮನೆ ಬರ್ಬೇಕಾ? ಹಾಂ ಹೊಡಿಯಕ್ಕೆ ಹೋಗಿ ಸರಿಯಾಗಿ ಹೊಡಿಸ್ಕೊಂಬಂದೈತಿ. ಹ್ಞೂ ನಿಮ್ಮೂರಾಗೂ ಏನಾನ ಇಂಥ ಸಿಚುವೇಶನ್ ಯಾವತ್ತನ ನಡೆದಿದ್ರೆ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆಲ್ರಿಗೂ ವಾಟ್ಸಪ್ ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.